ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ Spiritual Awakening, ಆಧ್ಯಾತ್ಮಿಕ ಜಾಗೃತಿ ಅಂತ ಅಂದರೆ ಏನು ಅನ್ನೋದ್ರ ಬಗ್ಗೆ, ಹಾಗೆಯೇ Spiritual Awakening ಆಗುವಾಗ ಅಥವಾ ಆದಾಗ ಕಾಣಿಸುವ ಗುಣಲಕ್ಷಣಗಳು ಏನು ಅಂತ ನೋಡೋಣ. ಆತ್ಮ ಇದ್ದವರಿಗೆಲ್ಲ ಆಧ್ಯಾತ್ಮ ಬೇಕು. ಇದು ನಮ್ಮೊಳಗಿನ ನಮ್ಮನ್ನು ಅರಿಯುವ ಪಯಣ. ಅಹಂಕಾರ ಕರಗಿ ಬ್ರಹ್ಮಾಂಡದ ಶಕ್ತಿ ಜೊತೆ ಒಂದಾಗುವಂತಹ ಅನುಭವದ ಕ್ಷಣ. ಇದು ಆತ್ಮದ ಬೆಳಗು, ಸತ್ಯದ ಅರಿವಿನ ಪ್ರಾರಂಭ. ಇನ್ನು ಈ ಸಮಯದಲ್ಲಿ ಕಾಣಿಸುವ ಲಕ್ಷಣಗಳು ಏನು ಅಂತ ನೋಡೋಣ. ಒಂದು, ಮನಸ್ಸಿನಲ್ಲಿ ಬದಲಾವಣೆ. ಈ ಹಿಂದೆ ಇಂಪಾರ್ಟೆಂಟ್ ಆಗಿದ್ದ ವಿಷಯ ಈಗ ಅದೇನು ದೊಡ್ಡ ವಿಚಾರವೇ ಅಲ್ಲ ಅನ್ನೋ ಭಾವನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತರಂಗದಲ್ಲಿ ಶಾಂತಿ ಬೇಕೆನ್ನಿಸುವ ಆಸೆ ಹೆಚ್ಚಾಗುತ್ತೆ. ಎರಡು, ಒಂಟಿತನದ ಹಂತ. ಅಂದರೆ ಸುತ್ತಲಿನ ಜನರ ಜೊತೆ ಒಡನಾಟ ಕಡಿಮೆ ಆಗೋದು, ತುಂಬ ಜನರು ಇರೋ ಜಾಗಕ್ಕೆ ಹೋಗದೆ ಒಂಟಿಯಾಗಿರಲು ಇಷ್ಟಪಡೋದು. ಮೂರನೇದು, ಇಂದ್ರಿಯಗಳು ಹೆಚ್ಚು ಸಂವೇದನಾಶೀಲ ಆಗೋದು. ಅಂದರೆ ಮ್ಯೂಸಿಕ್ಕು, ಪ್ರಕೃತಿ, ಅಲ್ಲಿರುವ ವಾಸನೆ, ಶಬ್ದ ಎಲ್ಲ ಹೆಚ್ಚು ಬೇಗ ನಿಮ್ಮನ್ನು ರೀಚ್ ಆಗುತ್ತೆ. ಇನ್ನು ನಾಲ್ಕನೇದು ಎಮೋಷನಲ್ ರಿಲೀಸ್. ಅಂದರೆ ಹಳೆಯ ನೋವು, ದುಃಖ, ಟ್ರಾಮಾ ಎಲ್ಲ ಮೇಲಕ್ಕೆ ಬರೋದು, ಅಂದರೆ ಅದು ಇನ್ನು ಹೆಚ್ಚಾಗುತ್ತೆ ಅಂತ ಅದರ ಅರ್ಥ. ಮತ್ತು ಐದನೇದು ಸಿಂಕ್ರನಾಸಿಟಿ. ಅಂದರೆ ಈಗ 11 11, 333, 222 ಈ ಥರ ರಿಪೀಟೆಡ್ ನಂಬರ್ಗಳು ಕಾಣಿಸೋದು. ಇದೆಲ್ಲ ಯೂನಿವರ್ಸ್ ಅಥವಾ ಬ್ರಹ್ಮಾಂಡ ನೀಡುವ ಸಂದೇಶ ಇದೆಲ್ಲ. ಇನ್ನು ನಿದ್ರೆಯ ಪ್ಯಾಟರ್ನ್ ಬದಲಾವಣೆ ಆಗುತ್ತೆ. ಅಂದರೆ ಮಧ್ಯರಾತ್ರಿ ಎಚ್ಚರ ಆಗೋದು, ಬೆಳಗಿನ 2:30 3 ಗಂಟೆಗೆ ಎಚ್ಚರ ಆಗೋದು, ಅಥವಾ ಹೈ ಎನರ್ಜಿ ಫೀಲ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಆಮೇಲೆ ಏಳನೇದು ಕಂಪ್ಯಾಷನ್, ದಯೆ ಹೆಚ್ಚಾಗೋದು. ಎಲ್ಲರಿಗೂ ಪ್ರೀತಿ, ಕರುಣೆ, ಕ್ಷಮೆ ಕೊಡುವ ಅಂತ ಅನಿಸುವ ಮನೋಭಾವ ಬೆಳೆಯೋದು. ಅಂದರೆ ಈಗೋ, ಕೆಲವು ಜನರಿಗೆ ಈಗೋ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಆ ಟೈಮಲ್ಲಿ. ಬೀದಿ ನಾಯಿ ಅಥವಾ ಪ್ರಾಣಿ ಪಕ್ಷಿಗಳ ಬಗ್ಗೆ ಕರುಣೆ ಉಂಟಾಗೋದು. ಇದು ಮನುಷ್ಯರ ಹತ್ರನೂ ಅಷ್ಟೇ, ಮನುಷ್ಯರ ಹತ್ರನೂ ಈ ಏನೇ ತಪ್ಪು ಮಾಡಿದರೂ ಕ್ಷಮಿಸ್ಬಿಡೋಣ ಅಂತ ಅನ್ಸೋದು, ಅದು ಒಂದು ಸಿಮ್ಟಮ್ಸ್ ಅದನ್ನು. ಇನ್ನು ಇಂಟ್ಯೂಷನ್ ಹೆಚ್ಚಾಗೋದು. ಇಂಟ್ಯೂಷನ್ ಅಂದರೆ ಅದೇ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆಲ್ಲ, ಗಟ್ ಫೀಲಿಂಗು, ಅದು ಹೆಚ್ಚಾಗುತ್ತೆ. ಮತ್ತು ಒಂಬತ್ತನೇದು, ಟೈಮ್ ಬೇಗ ಪಾಸ್ ಆಗ್ತಿದೆ, ಟೈಮ್ ಸಾಕಾಗ್ತಾ ಇಲ್ಲ ಅಂತ ಅನಿಸೋದು. ಇನ್ನು 10, ಹೊಸ ಉದ್ದೇಶ, ಜೀವನದಲ್ಲಿ ನಿಜವಾದ ಉದ್ದೇಶವನ್ನು ಹುಡುಕುವ ಹಂಬಲ ಜಾಗೃತವಾಗುತ್ತೆ. ಆಧ್ಯಾತ್ಮಿಕ ಜಾಗೃತಿ ನಮ್ಮೊಳಗಿನ ದಿವ್ಯತೆಯನ್ನು ನೆನಪಿಸೋ ಪ್ರಕ್ರಿಯೆ. ಇದು ಪನಿಷ್ಮೆಂಟ್ ಅಲ್ಲ, ಎನ್ಲೈಟ್ಮೆಂಟನ್ಗೆ ದಾರಿ. ಈ ಸಮಯದಲ್ಲಿ ಧ್ಯಾನ, ಪ್ರಾರ್ಥನೆ, ಮೌನ, ಪ್ರಕೃತಿಯಲ್ಲಿ ಕಾಲ ಕಳೆಯೋದು, ಇವುಗಳನ್ನು ಮಾಡುವುದ್ರ ಮೂಲಕ ಆತ್ಮದ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಗುತ್ತೆ. ಕೆಲವರ ಲೈಫಲ್ಲಿ ಈ ಫೇಸು ತುಂಬ ಡಿಸ್ಟ್ರಕ್ಷನ್ ತರ್ಬೋದು. ಅಂದರೆ ಸ್ವಲ್ಪ ಈ ಕಪಲ್ಸ್ಗಳ ಮಧ್ಯೆ ಬೇರೆ ಬೇರೆ ಸಪ್ರೇಟ್ ಆಗುವಂಥ ಸಿಚುವೇಶನು ಇದೆಲ್ಲ ಕೆಲವೊಂದು, ಅಂದರೆ ಅವರ ಸೋಲ್ ಅಜೆಂಡದ ಪ್ರಕಾರ, ಅಂದರೆ ಅದು ಯಾವುದು ಅವರ ಲೈಫಲ್ಲಿ ಬರೆದಿಲ್ವೋ ಅದು ಈ ಥರ ಡಿಸ್ಟ್ರಕ್ಷನ್ ಮೂಲಕ ಬೇರೆ ಬೇರೆ ಆಗುವಂಥ ಸಿಚುವೇಶನ್ ಎಲ್ಲ ಬರುತ್ತೆ. ಆದರೆ ಎಲ್ಲವೂ ಆತ್ಮದ ಉನ್ನತಿಗೆ, ಅಂದರೆ ಈ ಭೂಮಿಗೆ ನಾವು ಬಂದಿರೋ ಉದ್ದೇಶವನ್ನು ತಿಳಿಯುವುದಕ್ಕಾಗಿ ಈ ಥರ ಫೇಸು ಎಲ್ಲರ ಲೈಫಲ್ಲೂ ಬರುತ್ತೆ. ಸೊ Spiritual Awakening ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ಇದು. ಖುಷಿಯಾಗಿರಿ. Thank you, thank you for watching.